ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕಮರುದ್ಗಣೇಭ್ಯಃ. ತ್ವಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮನ್ಯತ್ನಮಾಸ್ತಾಯ ದುಃಖಕ್ಷಯಕರೋ ಭವ. ಭಗವಂತ ಭಗವತಿಯರ ಪಾದಪದ್ಮಗಳಿಗೆ ಪ್ರಾಣ ಪ್ರಣಾಮಗಳು. ವೀಕ್ಷಕ ವೃಂದದವರಿಗೆಲ್ಲ ನಮಸ್ಕಾರ. ಅಶೋಕವನದಲ್ಲಿ ಆಂಜನೇಯನಿಗೆ ಸೀತೆಯ ದರ್ಶನ ಆಗಿರುತ್ತೆ. ಆ ಶಿಂಶುಪ ವೃಕ್ಷದಲ್ಲಿ ಅವನು ಕುಳಿತುಕೊಂಡು ಅಲ್ಲಿ ನಡೀತಿರೋ ಘಟನೆಗಳನ್ನೆಲ್ಲ ವೀಕ್ಷಿಸ್ತಾ ಇರ್ತಾನೆ. ರಾವಣ ಬಂದು ಏನೋ ಪ್ರಲೋಭನೆ ವಿಭೀಷಿಕೆಗಳನ್ನು ಒಡ್ಡಿ ಸೀತೆಗೆ 2 ತಿಂಗಳ ಗಡುವು, ಇನ್ನು 2 ತಿಂಗಳಲ್ಲಿ ನೀನು ನನಗೆ ಒಲಿಬೇಕು, ಇಲ್ಲದೆ ಹೋದರೆ ನಿನ್ನನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಟಿಫಿನ್ಗೆ ಇವರು ರೆಡಿ ಮಾಡಿಬಿಡ್ತಾರೆ ನಿನ್ನ ಅಂತೆಲ್ಲ ಹೆದರಿಸಿ ಹೋಗಿರ್ತಾನೆ. ಆಮೇಲೆ ಆ ರಾಕ್ಷಸಿಯರೆಲ್ಲರೂ ಕೆಲವರು ಪ್ರಲೋಭನೆ ಒಡ್ತಾರೆ, ಕೆಲವರು ವಿಭೀಷಿಕೆ ಒಡ್ತಾರೆ. ಆ ಕೊನೆಗೆ ಅಲ್ಲಿ ತ್ರಿಜಟೆ ಅಂತ ವಿಭೀಷಣನ ಮಗಳು ಒಂದು ಧರ್ಮ ಬುದ್ಧಿಯುಳ್ಳವಳಾಗಿರ್ತಾಳೆ ಅವಳು. ಅವಳಿಗೊಂದು ಸ್ವಪ್ನ ಬಂತು. ಆ ಸ್ವಪ್ನದಲ್ಲಿ ರಾವಣನಿಗೆ ಸೋಲಾಗುತ್ತೆ, ರಾಮನಿಗೆ ಗೆಲುವಾಗುತ್ತೆ ಅನ್ನೋ ತರಹದ ಸೂಚನೆಗಳು ಬಂದಿತ್ತು. ಆ ಸೂಚನೆಗಳು ಬಂದಿದ್ದಾಗ ಅದರಿಂದ ಮುಂದೆ ಈ ಸೀತೆಯೇ ವಿಜಯಿ ಆಗ್ತಾಳೆ, ನಿಮಗೆಲ್ಲ ವಿಪತ್ತು ಬರುತ್ತೆ, ಆಗ ಸೀತೆ ನಿಮ್ಮನ್ನೆಲ್ಲ ಕ್ಷಮಿಸ್ಬೇಕು ಅನ್ನೋ ಪ್ರಸಂಗ ಬರಬೇಕು ಅಂತಂದ್ರೆ ಅವಳನ್ನ ಈ ಗೋಳೈಕೋಬೇಡಿ, ಸುಮ್ಮನೆ ಇರಿ ಅಂತ ಹೇಳಿ ರಾಕ್ಷಸಿಯರನ್ನ ತ್ರಿಜಟೆ ಸುಮ್ಮನಾಗಿಸಿರ್ತಾಳೆ. ಆದರೆ ಆ ವೇಳೆಗಾಗ್ಲೇ ಈ ಸೀತೆಗೆ ಒಂದು ಡೌಟ್ ಬರಕ್ಕೆ ಶುರು ಆಗೋಗುತ್ತೆ. ಇಷ್ಟು ದಿನ ಆದರೂ ರಾಮ ನನ್ನನ್ನು ಹುಡುಕಕ್ಕಾಗಿಲ್ಲ, ಇನ್ನು 2 ತಿಂಗಳಲ್ಲಿ ಎಲ್ಲಿ ಹುಡುಕ್ತಾನೆ, ಅಕಸ್ಮಾತ್ ರಾಮ ನನ್ನನ್ನು ಮರ್ತೇ ಬಿಟ್ಟಿದ್ದಾನ ಅಂತೆಲ್ಲ ಆತಂಕಕ್ಕೆ ಒಳಗಾಗಿ ಪ್ರಾಣತ್ಯಾಗ ಮಾಡಿಬಿಡೋದೇ ಬೆಟರ್ ಅಂತ ಅವಳು ಸೀತೆ ನಿಶ್ಚಯ ಮಾಡ್ಕೋತಾಳೆ. ಪ್ರಾಣತ್ಯಾಗ ಮಾಡ್ಕೊಳ್ಳೋದಾದ್ರೂ ಹೇಗೆ? ಇಲ್ಲಿ ನಾವು ವಿಷ ಸೇವನೆ ಮಾಡೋಣ ಅಂತಂದರೆ ಯಾರು ರಾಕ್ಷಸಿಯರು ವಿಷ ಕೊಡೋರಿಲ್ಲ, ಅಗ್ನಿ ಪ್ರವೇಶ ಮಾಡೋಣ ಅಂತಂದರೆ ಯಾರು ನನಗೆ ಸೌದೆ ತಂದು ಹಾಕೋದಿಲ್ಲ ಅಂತ ಹೇಳಿ ಕೊನೆಗೆ ನಾನು ನನ್ನ ಕೇಶದಲ್ಲಿ, ನನ್ನ ಕೂದಲಿನಲ್ಲೇ ಅದನ್ನು ಒಂದು ಪಾಶ ಮಾಡಿಕೊಂಡು ಉರುಳು ಹಾಕೊಂಬಿಡೋಣ ಅಂತ ನಿಶ್ಚಯ ಮಾಡ್ತಾಳೆ. ಅಂದರೆ ನೋಡಿ ವೀಕ್ಷಕರೇ, ನಾವು ಇವತ್ತಿನ ಸಿನಿಮಾಗಳಲ್ಲಿ ಒಂದು ಕ್ಲೈಮ್ಯಾಕ್ಸ್ ಅನ್ನೋದನ್ನ ಸೃಷ್ಟಿಸಿ ಒಂದು ಕೌತುಕ ಸೃಷ್ಟಿಸ್ತಾರೆ. ಇನ್ನೇನು ಎಲ್ಲ ಮುಗ್ದೋಗ್ಬೇಕು ನಾಯಕನ ಕಡೆಯವ್ರಿಗೆ, ಅಷ್ಟರಲ್ಲಿ ಏನೋ ಒಂದು ಪ್ರವೇಶ ಆಗಿ ಮತ್ತೆ ನಾಯಕನ ಕಡೆಯವ್ರಿಗೆ ಬಲ ಬಂದು ಅವರು ವಿಲನ್ ಕಡೆಯವ್ರನ್ನ, ಖಳನಾಯಕನ ಕಡೆಯವ್ರನ್ನ ಧ್ವಂಸ ಮಾಡ್ತಾರೆ ಅನ್ನೋ ತರಹದ ಪ್ರಸಂಗಗಳು ಬರುತ್ತೆ. ಆ ತರಹದ ಒಂದು ಕಥಾ ಸನ್ನಿವೇಶ ಇಲ್ಲಿಯೂ ಇದೆ. ಇದು ನಿಜ ಜೀವನದಲ್ಲಿ ಹೀಗಾಗಿದೆ. ಇದು ರಾಮಾಯಣ ಆದಿಕಾವ್ಯ ಆಗಿರೋದ್ರಿಂದ ಇಲ್ಲಿಂದನೇ ಬೇರೆಯವರು ಸ್ಫೂರ್ತಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಬಹುದು. ಯಾಕೆ ಅಂತಂದ್ರೆ ರಾಮಾಯಣ ಆದಿಕಾವ್ಯವಾಗಿರೋದ್ರಿಂದ ಆ ಸ್ಫೂರ್ತಿಯಿಂದನೇ ಬೇರೆ ಕಾವ್ಯಗಳು ಬಂದಿದೆ. ಆ ಕಾವ್ಯದ ಪರಂಪರೆಯಿಂದ ಅನೇಕ ಕಥೆಗಳು ಹುಟ್ಟುಕೊಂಡು ಇಂದಿಗೂ ಸಹ ಆ ಒಂದು ಸ್ಫೂರ್ತಿಯನ್ನು ಪಡೆದೇ ಇಂದಿನ ಕ್ಲೈಮ್ಯಾಕ್ಸ್ ಸನ್ನಿವೇಶಗಳು ರೂಪಿತಗೊಳ್ಳುತ್ತೆ ಅಂತ ನಾವು ಭಾವಿಸಬಹುದಾಗಿದೆ. ಆಕೆಗೆ ಪ್ರಾಣತ್ಯಾಗ ಮಾಡಬೇಕು ಅಂತ ಯಾವಾಗ ನಿಶ್ಚಯ ಆಯಿತೋ ತಕ್ಷಣ ಏನೊಂದು ಬೆಳಕು ಬರುತ್ತೆ, ಅಂದರೆ ಏನೋ ಒಂದು ಸೂಚನೆಗಳು ಬರುತ್ತೆ, ಅದು ಅದ್ಭುತವಾಗಿರುತ್ತೆ. ತಕ್ಷಣವೇ ಸೀತೆಗೆ ಎಡಗಣ್ಣು, ಎಡಭುಜ ಮತ್ತು ಎಡತೊಡೆ ಅದರಕ್ಕೆ ಶುರು ಆಗುತ್ತೆ. ಸ್ತ್ರೀಯರಿಗೆ ಇಲ್ಲಿ ಶಕುನಶಾಸ್ತ್ರ ರಾಮಾಯಣ ಶಾಸ್ತ್ರಮಯವಾಗಿಯೂ ಇದೆ ಅನ್ನೋದಕ್ಕೆ ಇಲ್ಲಿ ಶಕುನಶಾಸ್ತ್ರದ ಒಂದು ಉಲ್ಲೇಖವೂ ಬರುತ್ತೆ. ಎಡಭಾಗ ಅದರಿದ್ರೆ ಸ್ತ್ರೀಯರಿಗೆ ಅದು ಶುಭ ಸೂಚಕ, ಪುರುಷರಿಗೆ ಅದು ಅಶುಭ ಸೂಚಕ. ಬಲಭಾಗ ಅದರಿದ್ರೆ ಸ್ತ್ರೀಯರಿಗೆ ಅದು ಅಶುಭ ಸೂಚಕ, ಪುರುಷರಿಗೆ ಶುಭ ಸೂಚಕ. ಹೀಗೆ ಎಡಗಡೆ ಭಾಗ ಅದರ ತಕ್ಷಣ ಆ ಸೀತೆ ಶಕುನಶಾಸ್ತ್ರವನ್ನು ಬಲ್ಲವಳಾಗಿರ್ತಾಳೆ. ತಕ್ಷಣ ಅವಳಿಗೆ ವಿಸ್ಮಯ ಆಗುತ್ತೆ, ಓ ಇದೇನೋ ಎಡಭುಜ ಅದರ್ತಾ ಇದೆಯಲ್ಲ, ಏನು ಮುಂದೆ ಏನೋ ಒಂದು ಶುಭ ಸೂಚನೆ ಬರುತ್ತಾ ಅಂತ ಅದನ್ನ ಒಂದು ರೀತಿಯಲ್ಲಿ ಎದುರು ನೋಡ್ತಾ ಆ ಪ್ರಾಣತ್ಯಾಗದಿಂದ ನಿಶ್ಚಯದಿಂದ ಹಿಂಸರಿತಾಳೆ. ಅಷ್ಟರಲ್ಲಿ ಆಂಜನೇಯ ಅದನ್ನೆಲ್ಲ ನೋಡ್ತಾ ಇರ್ತಾನೆ. ಈಗ ಆಂಜನೇಯನ ಮನಸ್ಸಿನಲ್ಲೂ ಅನೇಕ ಆಲೋಚನೆಗಳು ಸುಳಿದಾಡ್ತಾ ಇರುತ್ತೆ. ನಾನು ಸೀತೆನೇನೋ ನೋಡಿ ಆಯ್ತು, ಈಗೇನ್ ಮಾಡ್ಲಿ ಮುಂದೆ ಅಂತ. ಯಾಕೆಂದ್ರೆ ಒಂದು ಸೀತೆ ಮಾತನಾಡುವಂತಹ ಒಂದು ಪರಿಸ್ಥಿತಿಲಿರಲ್ಲ, ಮುಟ್ಟಿದ್ರೆ ಅಂದ್ರೆ ಅಪ್ರೋಚ್ ಮಾಡಿದ್ರೆ ಏನಾಗುತ್ತೋ, ರಾವಣ ಅನ್ನೋ ಭಯದಿಂದ ಅವಳು ತುಂಬಾ ಮತ್ತೆ ಭಯಗೊಳ್ತಾಳೋ, ಅಥವಾ ಒಂದೇ ಸರ್ತಿ ನಾನು ರಾಮನ್ ಕಡೆಯಿಂದ ಬಂದ್ಬಿಟ್ರೆ ಬಂದಿದ್ದೀನಿ ಅಂತ ಹೇಳಿದ್ರೆ ಏನಾದರೂ ತುಂಬಾ ತುಂಬಾ ಡಿಪ್ರೆಷನ್ ಇರೋರ್ಗೆ ಒಮ್ಮೆಲೆ ಒಂದು ಹೋಪ್ ಬಂದ್ಬಿಟ್ರೆ ಏನಾದರೂ ಒಂದು ಶಾಕ್ ಆಗಬಹುದು. ಹೀಗೆಲ್ಲ ಒಂದು ಯೋಚನೆ ಮಾಡ್ತಾ ಇರ್ತಾನೆ ಆಂಜನೇಯ. ಅಷ್ಟೇ ಅಲ್ಲ, ಈಗ ಸೀತೆನ ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ತಕ್ಷಣನೇ ವಾಪಸ್ ಹೊಟ್ಟೋದ್ರೆ ಅಲ್ಲಿ ಮತ್ತೆ ಸೈನ್ಯವನ್ನೆಲ್ಲ ಕರೆದುಕೊಂಡು ಬರೋ ಅಷ್ಟೊತ್ತಿಗೇನಾದರೂ ಇಲ್ಲಿ ಇವನು ರಾವಣ ಒಂದು ಡೆಡ್ಲೈನ್ ಕೊಟ್ಟಿದ್ದಾನೆ, ಈ ಡೆಡ್ಲೈನ್ ಒಳಗಡೆ ಸೀತೆದು ಏನಾದರೂ ಪ್ರಾಣ ತ್ಯಾಗನೇ ಆಗೋಗ್ಬಿಟ್ರೆ ಅಕಸ್ಮಾತ್, ಈಗ ಏನೋ ಸೀತೆ ಪ್ರಾಣತ್ಯಾಗದ ನಿಶ್ಚಯದಿಂದ ಹಿಂಸರಿದ್ದಾಳೆ, ಅವಳಿಗೆ ಯಾವುದು ನಾನು ಸೂಚನೆ ಕೊಡ್ದೇನೆ ಸುಮ್ಮನೆ ನೋಡಿದ್ದೀನಿ ಅಂತ ಮಾತ್ರಕ್ಕೆ ವಾಪಸ್ಸು ಹೊರಟೋದ್ರೆ ನಾನು, ಆಗ ಸೀತೆ ಮತ್ತೊಮ್ಮೆ ಪ್ರಾಣತ್ಯಾಗದ ನಿಶ್ಚಯ ಮಾಡದೇ ಇರ್ತಾಳ. ಹಾಗಾಗಿ ನಾವು ಸೈನ್ಯವನ್ನೆಲ್ಲ ಕರ್ಕೊಂಡು ಬಂದು ರಾವಣನ ಸಂಹಾರ ಮಾಡಿದ್ರು ಸೀತೆನೇ ಜೀವಿತವಾಗಿಲ್ಲದೆ ಇದ್ರೆ ಏನು ಪ್ರಯೋಜನ ಅದರಿಂದ ಅಂತೆಲ್ಲ ಯೋಚನೆ ಮಾಡಿ ನಾನು ಸೀತೆನ ಮಾತಾಡಿಸಿ ಅವಳಲ್ಲಿ ಒಂದು ಆಶ್ವಾಸನೆ ಉಂಟು ಮಾಡಬೇಕು ಅಂತ ನಿಶ್ಚಯ ಮಾಡ್ತಾನೆ. ಮತ್ತೆ ಹೇಗೆ ಮಾತನಾಡಿಸೋದು ಅಂದರೆ ಗ್ರ್ಯಾಜುಯಲ್ ಆಗಿ ಸ್ವಲ್ಪ ಒಂದು ಅತ್ಯಂತ ಹತಾಶೆಯಿಂದ ಕೂಡಿರುವ ಮನೋಧರ್ಮದಿಂದ ಒಂದು ಭರವಸೆಯ ಮನೋಧರ್ಮಕ್ಕೆ ಗ್ರ್ಯಾಜುಯಲ್ ಆಗಿ ಕರ್ಕೊಂಡು ಬರಬೇಕು ಅಂತ ಹೇಳಿ ಆ ಭರವಸೆ ಉಂಟು ಮಾಡೋದಕ್ಕೆ ಒಂದು ಆ ಶಿಂಶುಪ ವೃಕ್ಷದ ಮೇಲೆ ತನ್ನ ಸಣ್ಣ ಗಾತ್ರದಲ್ಲಿಯೇ ಕುಳಿತು ಒಂದು ಗಾನವನ್ನು, ಸುಮಧುರವಾಗಿ ಒಂದು ಗಾನವನ್ನು ಮಾಡ್ತಾನೆ. ಆ ಗಾನವನ್ನು ಮಾಡಿ ಅದರಲ್ಲಿ ಇಕ್ಷ್ವಾಕು ವಂಶದಿಂದ ಹಿಡಿದು ರಾಮನ ವಂಶದವರೆಗೂ ಒಂದು ಕಥಾನಕವನ್ನು ಹೇಳಿ, ಆನಂತರ ಸೀತಾ ಸ್ವಯಂವರ ಅದನ್ನೆಲ್ಲ ಹೇಳಿ, ರಾಮನಿಗಾಗಿದ್ದ ವನವಾಸ ಅದನ್ನೆಲ್ಲ ಮಾಡಿ, ಕೊನೆಗೆ ಸೀತಾಪಹರಣ ಆಗಿದ್ದು ಮತ್ತೆ ರಾಮ ಅದನ್ನೆಲ್ಲ ಹುಡುಕಕ್ಕೆ ಸೀತೆ ಅನ್ವೇಷಣೆಗೆ ಪ್ರಯತ್ನ ಪಟ್ಟಿದ್ದು ಅಷ್ಟನ್ನೂ ಹೇಳಿ, ಇನ್ನು ರಾಮ ಬಂದು ರಾವಣನ ಸಂಹಾರ ಮಾಡಿ ಸೀತೆಯನ್ನು ಕಾಪಾಡ್ತಾನೆ ಅನ್ನೋ ತನಕ ಆ ಹಾಡಿನಲ್ಲಿ ಹೇಳ್ಬಿಡ್ತಾನೆ. ಸೀತೆಗೆ ಅದೊಂದು ರೀತಿ ಕೌತುಕವನ್ನು ಉಂಟು ಮಾಡುತ್ತೆ. ಇದೇನಿದು, ಇಂತಹ ಒಂದು ಪ್ರದೇಶದಲ್ಲಿ ಯಾರಿಗೂ ಅಭೇದ್ಯವಾದ ಒಂದು ಜಾಗದಲ್ಲಿ ಯಾರೋ ಒಬ್ರು ರಾಮನ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಇದೇನು ಕನಸ ನನಗೆ ಅಂತ ಯೋಚನೆ ಮಾಡ್ತಾಳೆ. ಇಲ್ಲ, ಎಚ್ಚರವಾಗಿದ್ದೀನಿ ನಾನು, ನಾ ಎಚ್ಚರವಾಗಿರ್ಬೇಕಾದ್ರೆ ಅದು ಕನಸು ಹೇಗೆ ಬರಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾಳೆ. ಅಥವಾ ನನಗೇನಾದ್ರೂ ಬುದ್ಧಿ ಭ್ರಮಣೆ ಆಗೋಗಿ ಹೀಗೆ ಅನ್ನಿಸ್ತಾ ಇದೆಯಾ ಅಂತಾನು ಯೋಚನೆ ಮಾಡ್ತಾಳೆ. ಕೊನೆಗೆ ಹಾಗೆಲ್ಲ ಯೋಚನೆ ಮಾಡಿ ಏನೇ ಆಗಲಿ, ಈಗ ನಾನು ಒಂದು ಒಳ್ಳೆ ವೃತ್ತಾಂತವನ್ನು ಕೇಳಿದ್ದೀನಿ, ಅದು ನಿಜ ಆಗಲಿ ಅಂತ ಅನ್ಕೋತಾಳೆ. ಸರಿ, ಅಷ್ಟೆಲ್ಲ ಆಗಿ ಅವಳು ಅದನ್ನು ಪ್ರಾಸೆಸ್ ಮಾಡಿ ಒಂದು ಸ್ವಲ್ಪ ಸಮಯ ಅವಕಾಶ ಕೊಟ್ಟ ಮೇಲೆ ಮತ್ತೆ ಆಂಜನೇಯ ಯೋಚನೆ ಮಾಡ್ತಾನೆ, ನಾನು ಸೀತೆನ ಮಾತನಾಡಿಸ್ಬೇಕು, ಆದರೆ ಹೇಗೆ ಮಾತನಾಡಿಸ್ಲಿ? ತುಂಬ ವಿದ್ವಾಂಸರು ಮಾತನಾಡುವಂತಹ ಸಂಸ್ಕೃತವನ್ನ ಮಾತನಾಡಿದ್ರೆ ಅವಳು ನನ್ನನ್ನು ರಾವಣ ಅಂತ ಅನ್ಕೊಂಡ್ಬಿಡ್ಬೋದು. ಆದ್ರಿಂದ ಸಾಮಾನ್ಯ ಜನರು ಮಾತನಾಡುವಂತಹ ಒಂದು ಭಾಷೆನಲ್ಲೇ ಮಾತನಾಡಿಸ್ತೇನೆ ಅಂತ. ಅಂದರೆ ಇಲ್ಲಿ ಎಂತಹ ಒಂದು ವಿಪರ್ಯಾಸ ಇದೆ ಅಂತ. ರಾವಣ ಖಳನಾಯಕ, ಅವನು ದುಷ್ಟ, ಕಾಮಿ, ಆದರೂ ಸಹ ಒಂದು ವೇದ ವಿದ್ಯಾ ಪಾರಂಗತ, ಅವನು ಏನು ಸುಸಂಸ್ಕೃತವಾಗಿ ಬ್ರಾಹ್ಮಣರು ಮಾತಾಡೋ, ಸುಸಂಸ್ಕೃತವಾದ ಬ್ರಾಹ್ಮಣರು ಮಾತನಾಡುವಂತಹ, ವಿದ್ವಾಂಸರು ಮಾತಾಡುವಂತಹ ಸಂಸ್ಕೃತವನ್ನ ಮಾತನಾಡ್ತಾ ಇರ್ತಾನೆ. ಅದನ್ನ ಮಾತಾಡಿದ್ರೆ ರಾವಣ ಅಂತ ಭಾವಿಸ್ಬಿಡ್ಬೋದು ಅಂತ ಹೇಳಿ ಸ್ವಲ್ಪ ಕಡಿಮೆ ಗ್ರೇಡಿನ ಸಂಸ್ಕೃತ ಮಾತನಾಡುವಂತಹ ಒಂದು ನಿಶ್ಚಯವನ್ನ ಆಂಜನೇಯ ಇಲ್ಲಿ ಕೈಗೊಳ್ಳಬೇಕಾಗತ್ತೆ. ಆನಂತರ ಆ ಸಾಮಾನ್ಯವಾದ ಸಂಸ್ಕೃತದಲ್ಲಿ ಆಂಜನೇಯ, ನೀನು ಯಾರು, ನೀ ಹೀಗೆಲ್ಲ ಇದೆಯಲ್ಲ, ನೀ ದೇವಲೋಕದಿಂದ ಏನಾದ್ರು ಕೆಳಗಡೆ ಬಂದ್ಬಿಟ್ಟಿದ್ಯಾ, ಅಥವಾ ಅರುಂಧತಿನೇ ಏನಾದರೂ ವಸಿಷ್ಠರಿಂದ ದೂರವಾಗಿ ಇಲ್ಲಿಗೆ ಬಂದಿರೋ ಅರುಂಧತಿ ಆಗಿದೆಯಾ ನೀನು ಅಂತೆಲ್ಲ ಕೇಳ್ಬಿಟ್ಟು, ಅಥವಾ ರಾವಣನಿಂದ ಅಪಹೃತವಾಗಿರುವಂತಹ ರಾಮನ ಭಾರ್ಯೆಯಾದ ಸೀತೆಯೇ ಆಗಿದೆಯಾ ನೀನು, ನೀನು ಯಾರು, ಸೀತೆನೇ ಆಗಿದ್ದರೆ ನನಗೆ ಹೇಳು ನೀನು ಯಾರು ಅಂತೆಲ್ಲ ಕೇಳ್ತಾನೆ. ಆಗ ಅವನು ಕೇಳಿದ ರೀತಿನಲ್ಲಿ ಸೀತೆಗೆ ಏನೋ ಒಂದು ಭರವಸೆ ಬರುತ್ತೆ. ಅಂದರೆ ರಾವಣನ ಕಡೆಯವರೇ ಆಗಿದ್ರೆ ಅವರೆಲ್ಲರಿಗೂ ಗೊತ್ತು ಈಕೆ ಸೀತೆ ರಾಮನಿಂದ ಬೇರ್ಪಡಿಸಲ್ಪಟ್ಟು ಅಪಹೃತಲಾಗಿರುವ ಸ್ತ್ರೀ ಅಂತ. ಆದರೆ ಇಲ್ಲಿ ಇವನು ಯಾರು ಅಂತ ಕೇಳ್ತಾ ಇದ್ದಾನೆ. ಆದ್ರಿಂದ ಅವಳಿಗೆ ಅವನನ್ನು ನೋಡಿದ ತಕ್ಷಣನೇ, ಹನುಮಂತನನ್ನ ನೋಡಿದ ತಕ್ಷಣನೇ ಒಂದು ಭರವಸೆ ಬಂದು ಎಲ್ಲ ಬಿಚ್ಚಿ ಹೇಳ್ತಾಳೆ, ಈ ಥರ ಎಲ್ಲ ನಮಗೆ ಇದಾಯಿತು, ನಾ ಇಂಥವಳು, ಇಂಥವ್ರ ಮಗಳು, ನಮ್ಗೆ ಹೀಗೆ ಸ್ವಯಂವರ ಆಯಿತು, ಆನಂತರ ಅಯೋಧ್ಯೆಯಲ್ಲಿ ನಾನು ರಾಮನ ಜೊತೆ ಇಷ್ಟು ವರ್ಷ ಇದ್ದೆ, ಆನಂತರ ಪಟ್ಟಾಭಿಷೇಕ ಮಾಡೋ ಸಮಯದಲ್ಲಿ ಇದು ವನವಾಸ ಅಂತ ನಿಶ್ಚಯ ಆಯಿತು, ವನವಾಸದಲ್ಲಿದ್ವಿ, ಆ ನಂತರ ರಾವಣ ನನ್ನನ್ನು ಇಲ್ಲಿ ಅಪಹಾರ ಮಾಡ್ಕೊಂಡು ಬಂದಿದ್ದಾನೆ, ರಾಮ ನನ್ನ ಯಾವಾಗ ಕಾಪಾಡ್ತಾನೋ ಪುನಃ ಕರೆದೊಯ್ತಾನೋ ಅಂತ ಎಲ್ಲ ಹೇಳ್ತಾಳೆ. ಆ ನಂತರ ಒಂದು ಮಾತುಕತೆ ಶುರು ಆಗಿರುತ್ತಲ್ಲ, ಆಂಜನೇಯ ಸೀತೆ ಹತ್ರ ಬರಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಮತ್ತೆ ಸೀತೆಗೆ ಎಷ್ಟು ಒಂದು ಹತಾಶೆ, ಆಕೆ ಭಯವಿಹ್ವಲಳಾಗಿರ್ತಾಳೆ ಅಂತಂದ್ರೆ, ಹನುಮಂತ ತನ್ನ ಬಳಿ ಬರಂತಾನೆ ಅಂತ ಅಂದ ತಕ್ಷಣನೇ ಅವಳಿಗೆ ಮತ್ತೆ ಭಯ ಶುರು ಆಗೋಗುತ್ತೆ. ಓ, ಇವನ್ ರಾವಣನೇ ಇರಬೇಕು, ರಾವಣ ಯಾವುದೋ ಒಂದು ಮಾಯಾವೇಷ ಧರಿಸಿ ನನ್ನ ಹತ್ರ ಬಂದಿದ್ದಾನೆ ಅಂತ ಮತ್ತೆ ಹಿಂದೆ ಅವಳು ಹಿಂದಿರುಗಿ ಬಿಡ್ತಾಳೆ. ಆ ನಿಂತಿದ್ದವಳು ಮತ್ತೆ ನೆಲದ ಮೇಲೆ ಕೂತ್ಕೊಂಡು ಮತ್ತೆ ಒಂದು ರೀತಿಯಲ್ಲಿ ಭಯಗೊಳ್ತಾಳೆ. ಆದರೆ ಮತ್ತೆ ಆದರೂ ಸಹ ಇವನನ್ನ ನೋಡಿದ್ರೇನೆ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಪ್ರೀತಿ ಉಂಟಾಗ್ತಾ ಇದೆ, ಆದ್ರಿಂದ ಇವನು ನಿಜವಾಗಿಯೂ ಸಹ ರಾಮನ್ ಕಡೆಯಿಂದನೇ ಬಂದಿರಬಹುದು ಅಂತ ಮಾತು ಮುಂದುವರಿಸೋದಕ್ಕೆ ಅವಳು ಮತ್ತೆ ಕೇಳ್ತಾಳೆ, ನೀನು ನಿಜವಾಗ್ಲೂ ರಾಮನ ಕಡೆಯಿಂದನೇ ಬಂದಿರೋ ಹಾಗಿದ್ರೆ ರಾಮನಲ್ಲಿರುವ ನೀನು ಶುಭ ಲಕ್ಷಣಗಳನ್ನು ಹೇಳಬಲ್ಲೆಯಾ ಅಂತ. ಅದಕ್ಕೆ ಆಂಜನೇಯ ಮತ್ತೆ ಸಮಾಧಾನ ಮಾಡ್ತಾನೆ. ಇಲ್ಲ, ನಾನು ಶ್ರೀರಾಮನ ಕಡೆಯಿಂದನೇ ನಾನು ಬಂದಿದ್ದೇನೆ ಅಂತೆಲ್ಲ ಹೇಳಿ ಶ್ರೀರಾಮನ ಕಡೆಯಿಂದ ತಂದಿರೋ ಶ್ರೀರಾಮ ಕೊಟ್ಟಿರೋ ಒಂದು ಇದರಿಂದ ಆ ಗುರುತುಗಳನ್ನು ಸೀತೆಗೆ ತೋರಿಸ್ತಾನೆ. ಆ ನಂತರ ಸೀತೆಗೆ ಒಂದು ಮಟ್ಟದಲ್ಲಿ ಒಂದು ವಿಶ್ವಾಸ ಬರುತ್ತೆ. ಆದರೂ ಸಹ ಆ ವಿಶ್ವಾಸವನ್ನು ದೃಢಪಡಿಸಿಕೊಳ್ಳೋದಕ್ಕೋಸ್ಕರ ಶ್ರೀರಾಮನಲ್ಲಿರೋ ಶುಭ ಲಕ್ಷಣಗಳನ್ನು ಹೇಳು ಅಂತ ಆಂಜನೇಯನಿಗೆ ಕೇಳ್ತಾಳೆ. ಸರಿ, ಆಗ ಆಂಜನೇಯ ಮತ್ತೆ ಶ್ರೀರಾಮನ ಶುಭ ಲಕ್ಷಣಗಳನ್ನು ಹೇಳೋದಕ್ಕೆ ಉಪಕ್ರಮಿಸ್ತಾನೆ. ಇದಿಷ್ಟನ್ನು ನಾವು ಒಂದು ಕಥಾಭಾಗವನ್ನಾಗಿ ತೆಗೆದುಕೊಂಡ್ರೆ ಇಲ್ಲಿ ಅನೇಕ ತತ್ವಾರ್ಥಗಳ ಚಿಂತನೆ ಒಂದು ಬರುತ್ತೆ. ಅಧ್ಯಾತ್ಮ ರಾಮಾಯಣದಲ್ಲಿ ಬರುವ ಪಾತ್ರವನ್ನೆಲ್ಲ ನಮ್ಮ ನಿಜ ಜೀವನಕ್ಕೆ ಹೋಲಿಸಿ ರಾಮನ ಪಾತ್ರವನ್ನ ಭಗವಂತನಿಗೂ, ಸೀತೆಯ ಪಾತ್ರವನ್ನ ಜೀವಕ್ಕೂ ಮತ್ತು ಆಂಜನೇಯನ ಪಾತ್ರವನ್ನ ಗುರುವಿನ ಸ್ಥಾನಕ್ಕೂ ಪ್ರತಿನಿಧಿಗಳನ್ನಾಗಿ ಮಾಡಿ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ನಿಜ ಜೀವನದಲ್ಲಿ ಏನಾಗುತ್ತೆ ಅಂತಂದ್ರೆ, ಜೀವ ಮಾಯೆಗೆ ಒಳಪಟ್ಟು ಭಗವಂತನಿಂದ ದೂರವಾಗಿಬಿಡುತ್ತೆ. ಆ ಮಾಯೆಯೇ ಇಲ್ಲಿ ರಾವಣ. ಹಾಗೆ ದೂರವಾದ ನಂತರ ಗುರುವಾದವನು ಬಂದು ಒಂದು ಸೇತುವೆಯಾಗಿ ಜೀವ ಮತ್ತೆ ಭಗವಂತನನ್ನ ಸೇರೋದಕ್ಕೆ ಗುರು ಅಲ್ಲಿ ಒಂದು ಪಾತ್ರವನ್ನು ವಹಿಸ್ತಾನೆ. ಇಲ್ಲಿ ಆಂಜನೇಯ ರಾಮನಿಂದ ಸೀತೆ ಪ್ರತ್ಯೇಕಳಾಗಿ ಬಂದಿದ್ದಾಳೆ. ಒಂದು ದುಷ್ಟವಾದ ಇಂದ್ರಿಯಗಳುಳ್ಳ ಒಂದು ಪ್ರಪಂಚವನ್ನ ಇಲ್ಲಿ ಪ್ರತಿನಿಧಿಸುತ್ತೆ ಲಂಕೆ ಅನ್ನೋದು. ಅಂತ ಜಾಗಕ್ಕೆ ಬಂದು ಬಿದ್ದಿದ್ದಾಳೆ. ಅವಳನ್ನ ಉದ್ಧಾರ ಮಾಡಬೇಕಾಗಿದೆ, ಮತ್ತೆ ಪುನಃ ರಾಮನ ಬಳಿಗೆ ಸೇರಿಸಬೇಕಾಗಿದೆ. ಅದಕ್ಕೆ ಶ್ರೀರಾಮದೂತನಾಗಿ ಗುರುವಿನ ಸ್ಥಾನದಲ್ಲಿ ಭಗವಂತನ ಪ್ರತಿನಿಧಿಯಾಗಿ ಗುರು ಇರುವಂತಹ ಗುರುವಿನ ಒಂದು ಸ್ಥಾನದಲ್ಲಿ ಆಂಜನೇಯ ತನ್ನ ಪಾತ್ರವನ್ನ ಇಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾನೆ. ಹೀಗೆ ಸೀತೆ ಪುನಃ ರಾಮನನ್ನ ಸೇರಬೇಕಾಗಿದೆ. ಅಂದ್ರೆ ಜೀವ ಪುನಃ ಭಗವಂತನನ್ನ ಸೇರಬೇಕಾದ್ರೆ ಒಂದು ಯೋಗ ಮಾರ್ಗವನ್ನ ಅನುಸರಿಸಬೇಕಾಗುತ್ತೆ. ಅಲ್ಲಿ ನಾನಾ ಶಕ್ತಿಗಳು ಪ್ರಲೋಭನೆ ಮತ್ತು ವಿಭೀಷಿಕೆಯನ್ನ ಒಡ್ಡುತ್ತಂತೆ. ನೀ ಯಾಕೆ ಯೋಗ ಮಾರ್ಗದಲ್ಲಿ ಹೋಗ್ತೀಯಾ ನೋಡು, ಇಲ್ಲೇ ಬಾ, ನಿನಗೆ ನಾನು ಎಷ್ಟೆಷ್ಟೆಲ್ಲ ಆಕರ್ಷಣೆಗಳನ್ನ ತೋರಿಸ್ತೀನಿ ಅಂತ ಕೆಲವು ಸಿದ್ಧಿಗಳು ಮತ್ತೆ ಇದನ್ನ ಪ್ರಲೋಭನೆಗಳನ್ನು ವಿಧಿಸುತ್ತವೆ. ಅದೇ ರೀತಿ ನೋಡು, ನೀ ಯೋಗ ಮಾರ್ಗಕ್ಕೆ ಹೋಗಬಾರ್ದು, ನೀ ಹೋದ್ರೆ ಇಲ್ಲಿ ಹೀಗೀಗೆಲ್ಲ ಆಗುತ್ತೆ ಅಂತ ಒಂದು ಭಯ, ಹೆದರಿಕೆಯನ್ನು ಉಂಟು ಮಾಡುವಂತಹ ಶಕ್ತಿಗಳು ಇರುತ್ತೆ. ರಾವಣ ತನ್ನ ಒಂದು ಆಜ್ಞೆಯನ್ನ ಕೊಟ್ಟು ಹೋದ ನಂತರ ಇಲ್ಲಿ ರಾಕ್ಷಸಿಯರು ಒಡ್ಡುವಂತಹ ಪ್ರಲೋಭನೆ, ನೋಡು ನಿನಗೆ ರಾವಣನ ಪಟ್ಟ ಮಹಿಷಿ ಆಗ್ತೀಯಾ, ಮಂಡೋದರಿಯೂ ಸಹ ನಿನ್ನ ಪಾದ ಸೇವೆ ಮಾಡ್ತಾಳೆ, ಇಂಥ ತ್ರಿಲೋಕ ವಿಜೇತ ನಿನ್ನನ್ನು ಪಟ್ಟದ ಮಹಿಷಿ ಮಾಡ್ಕೋತೀನಿ, ನೀನು ಬೇಕಾದ್ರೆ ನೀ ಯಾಕೆ ಇಲ್ಲಿ ನೀನು ಹಿಂಜರಿತಾ ಇದೆಯಾ ಅಂತ ಪ್ರಲೋಭನೆ ಒಡ್ತಾರೆ ರಾಕ್ಷಸಿಯರು. ನೋಡು, ನೀನು ಅವಳಿಗೆ ರಾವಣಂಗೆ ಒಲಿಲಿಲ್ಲ ಅಂತಂದ್ರೆ ಅವ್ನು ಹೀಗೀಗೆ ಮಾಡ್ಬಿಡ್ತಾನೆ, ಹಾಗಾಗಿ ಮಾಡ್ಬಿಡ್ತಾನೆ ಅಂತ ಭಯವನ್ನು ಹುಟ್ಟಿಸ್ತಾರೆ. ಹೀಗೆ ಆ ರಾಕ್ಷಸಿಯರ ವರ್ತನೆ ನಾವು ಯೋಗ ಮಾರ್ಗದಲ್ಲಿ ಯಾವುದೇ ಜೀವಿ ಸಾಗಬೇಕಾದ್ರೆ ಆತನಿಗೆ ಬರುವಂತಹ ಪ್ರಲೋಭನೆ ವಿಭೀಷಿಕೆಗಳನ್ನ ಇದು ಒಂದು ಪ್ರತಿನಿಧಿಸುತ್ತೆ. ಹಾಗೇನೆ ಮುಂದೆನೂ ಆಂಜನೇಯ ಒಂದು ರಾಮನಿಗೆ ರಾಮನ ಸ್ವರೂಪ ವರ್ಣನೆ ಮಾಡ್ತಾನೆ. ಆ ಸ್ವರೂಪ ವರ್ಣನೆಯು ಸಹ ನಾವು ಯೋಗ ಸಾಧಕರು ಯೋಗ ಮಾರ್ಗದಲ್ಲಿ ಅನುಸರಿಸಬೇಕಾದಂತಹ ಒಂದು ಧ್ಯಾನವನ್ನೇ ಪ್ರತಿನಿಧಿಸುತ್ತೆ ಶ್ರೀರಾಮನ ಒಂದು ಸ್ವರೂಪ ಚಿಂತನೆ ಅನ್ನೋದು. ಅದನ್ನ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಅದಲ್ಲದೆ ಈ ಸಂಚಿಕೆಯಲ್ಲಿ ಇನ್ನೂ ಹೇಳೋದಾದ್ರೆ ಇಂದಿನ ಅನೇಕ ವಿಷಯಗಳು ರಾಮಾಯಣದಲ್ಲೂ ಇತ್ತು ಅನ್ನೋದನ್ನ ಗಮನಿಸ್ಕೊಳ್ಳೋದಾದ್ರೆ, ರಾಮಾಯಣದಲ್ಲಿ 3 ಡೆಡ್ಲೈನ್ಗಳು ಬರುತ್ತೆ. ಇವತ್ತಿನ ದಿನ ಈ ಕಾರ್ಪೊರೇಟ್ ಪ್ರಪಂಚದಲ್ಲಿ ಯಾರೇ ಪ್ರಾಜೆಕ್ಟ್ ಮಾಡಬೇಕಾದ್ರೂ ಸಹ ಒಂದು ಡೆಡ್ಲೈನ್ ಅಂತ ಇಟ್ಕೋತಾರೆ. ಆ ಡೆಡ್ಲೈನ್ ಅಂದ್ರೆ ಏನು ಅಂದ್ರೆ, ಆ ಲೈನ್ ಅಂದ್ರೆ ಸಮಯದ ಲೈನ್, ಟೈಮ್ ಲೈನ್ ಅದು. ಅದನ್ನ ದಾಟಿದ್ರೆ ಯಾವುದೋ ಒಂದು ಡೆಡ್ ಆಗುತ್ತೆ ಅಂತ. ಅಂದ್ರೆ ಪ್ರಾಜೆಕ್ಟೇ ಡೆಡ್ ಆಗ್ಬೋದು, ಅದು ಪ್ರಯೋಜನ ಇಲ್ಲದೆ ಹೋಗ್ಬೋದು ಆ ಪ್ರಾಜೆಕ್ಟ್ದು ಅಂತ. ಆದರೆ ಇವತ್ತಿನ ದಿನದಲ್ಲಿ ಏನು ಹಂಗೆ ಆಗೋದಿಲ್ಲ. ಆ ಟೈಮ್ ಲೈನ್ನ ಕ್ರಾಸ್ ಮಾಡಿದ್ರು ಯಾರು ಯಾವುದು ಏನು ಡೆಡ್ ಆಗಲ್ಲ, ಪ್ರಾಜೆಕ್ಟ್ ವಿಳಂಬವಾಗಿ ಅದು ಮುಂದುವರಿಯುತ್ತೆ. ಆದರೆ ಇಲ್ಲಿ ಹಾಗಲ್ಲ. ರಾಮ ವನವಾಸಕ್ಕೆ ಹೊರಡಬೇಕಾದ್ರೇನೆ ಭರತ ಒಂದು ಡೆಡ್ಲೈನ್ ಕೊಟ್ಟಿದ್ದಾನೆ. 14 ವರ್ಷ ಮೀರಿ ಒಂದೇ ಒಂದು ದಿನ ವಿಳಂಬ ಆದರೂ ನಾನ್ ಡೆಡ್, ಅಂದರೆ ನಾನು ಅಗ್ನಿ ಪ್ರವೇಶ ಮಾಡಿರ್ತೀನಿ ಅಂತ ಮುಂದೆ ಕಥೆನಲ್ಲಿ ಬರುತ್ತೆ. ರಾಮ ಇನ್ನು ಲಾಸ್ಟ್ ಡೇ ಆಫ್ ವನವಾಸ ಇರಬೇಕಾದ್ರೆ ಭರತ ತಾನು ಪ್ರಾಣತ್ಯಾಗ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತಾನೆ. ವಸಿಷ್ಠರ ಬಳಿ ಅದನ್ನ ನಿರ್ಣಯ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಇರಲಿ, ಅದು ಮುಂದೆ ಬರುತ್ತದು. ಅಂದರೆ ಅದು ರಿಯಲ್ ಡೆಡ್ಲೈನು. ಹಾಗೇನೆ ಸುಗ್ರೀವ ಒಂದು ಡೆಡ್ಲೈನ್ ಕೊಟ್ಟಿರ್ತಾನೆ, ಒಂದು ತಿಂಗಳೊಳಗಡೆ ನೀವು ಸೀತೆನ ಹುಡ್ಕೊಂಡು ಬರಲಿಲ್ಲ ಅಂತಂದ್ರೆ ನಿಮಗೆ ಮರಣದಂಡನೆ ಅಂತ. ಒಂದು ತಿಂಗಳ ಡೆಡ್ಲೈನ್ ಅದು. ಅದು ಎಷ್ಟು ರಿಯಲ್ ಅಂತಂದ್ರೆ, ಆ ಸೀತೆ ಸಿಗಲ್ಲ ಅನ್ನೋ ಒಂದು ಹತಾಶೆ ಇರಬೇಕಾದ್ರೆ ಆಂಜನೇಯ, ಅಂಗದ ಇವರೆಲ್ಲರೂ ಪ್ರಾಯೋಪವೇಶ ಮಾಡಬೇಕು ಅಂತಲೂ ಯೋಚನೆ ಮಾಡಿರ್ತಾರೆ. ಅಷ್ಟರ ಮಟ್ಟಿಗಿನ ಡೆಡ್ಲೈನ್ ಅದು. ಇಲ್ಲಿ ಕೊನೆಗೆ ರಾವಣ ಒಂದು ಡೆಡ್ಲೈನ್ ಕೊಟ್ಟಿರ್ತಾನೆ, ಇನ್ 2 ತಿಂಗಳು ಒಳಗಡೆ ನೀನು ಒಲಿಲಿಲ್ಲ ಅಂತಂದ್ರೆ ನೀನ್ ಡೆಡ್ಡು, ನಿನ್ನನ್ನು ಟಿಫನ್ ಮಾಡ್ಬಿಡ್ತಾರೆ ಅಂತ. ಹೀಗೆ ಆ ಡೆಡ್ಲೈನ್ ಅನ್ನೋದು ರಾಮಾಯಣದಲ್ಲಿ ಬರುತ್ತೆ ಅನ್ನೋದು ಒಂದು ಸಣ್ಣ ಗಮನಾರ್ಹವಾದ ಒಂದು ವಿಷಯ.
ಮತ್ತು ಆಂಜನೇಯನ ಕಾರ್ಯಕುಶಲತೆ, ಒಂದು ಕಡೆ ಅವನು ಸೀತೆ ಸಿಗಲಿಲ್ಲ ಅನ್ನುವಂತಹ ಒಂದು ಹತಾಶೆ ಇದ್ದು ಇನ್ನೇನು ಅದು ಪ್ರಯತ್ನವನ್ನು ಬಿಟ್ಟೇ ಬಿಡಬೇಕು ಅಂದರೆ ನಾವು ಇಲ್ಲಿ ಇಮ್ಯಾಜಿನ್ ಮಾಡಬೇಕು. ಶ್ರೀಲಂಕಾ ಅಂದರೆ ಎಷ್ಟು ದೊಡ್ಡ ನಗರ ಅದು, ಎಷ್ಟು ದೊಡ್ಡ ದೇಶ. ಈಗ ಬೆಂಗಳೂರಂತ ಒಂದು ಜಾಗದಲ್ಲಿ ಒಂದು ಸಿಟಿಗೆ ಯಾರೋ ಒಬ್ಬರು ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಂತಲೇ ಅನ್ಕೋಣ. ಒಬ್ಬನೇ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅವ್ರನ್ನೆಲ್ಲ ಅಲ್ಲಿ ಹುಡುಕ್ಬೇಕು ಅಂತಂದರೆ ಎಂತಹ ದೊಡ್ಡ ಒಂದು ಪ್ರಯತ್ನದ ಕೆಲಸ ಅದು. ಅವರು ಬಿಲ್ಡಿಂಗ್ ಒಳಗಡೆನೂ ಇರ್ಬೋದು, ಎಲ್ಲ ಹೊರಗಡೆನೂ ಇರ್ಬೋದು. ಇದನ್ನೆಲ್ಲ ಸಹ ನಾವು ಇಮ್ಯಾಜಿನ್ ಮಾಡಿಕೊಂಡು ಆಂಜನೇಯನ ಒಂದು ಪ್ರಯತ್ನವನ್ನು ಇಲ್ಲಿ ನಾವು ಅನುಸಂಧಾನ ಮಾಡಬೇಕಾಗಿದೆ. ಹೀಗೆ ಹತಾಶನಾಗಿದ್ದರೂ ಸಹ ತಾನು ಕೊನೆಗೆ ಎಲ್ಲ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಮತ್ತೆ ಒಂದು ಕಾರ್ಯಪ್ರವೃತ್ತನಾಗಿ ಅವನು ಕೊನೆಗೆ ಸೀತಾನ್ವೇಷಣೆಯಲ್ಲಿ ಸಫಲನಾಗ್ತಾನೆ. ಸೀತೆಯನ್ನು ದರ್ಶನ ಮಾಡಿದ ನಂತರವೂ ಸಹ ಅಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಪ್ರವಚನ ಮಾಲಿಕೆಯಲ್ಲಿ ಕೆಲವು ಅಂಶಗಳನ್ನು ಮಾತ್ರ ಇಲ್ಲಿ ನಮಗೆ ಹೇಳಕ್ಕೆ ಸಾಧ್ಯವಾಗಿದೆ. ಆದರೆ ಆ ರಾಮಾಯಣವನ್ನೇ ನಾವು ಅನುಸಂಧಾನ ಮಾಡಿದ್ರೆ ಅದರಲ್ಲಿ ಎಷ್ಟೆಷ್ಟು ಅಂಶಗಳನ್ನು ಆಂಜನೇಯ ಯೋಚನೆ ಮಾಡಿ, ಆ ಸಾಧ್ಯಾಸಾಧ್ಯತೆಗಳನ್ನು ಯೋಚನೆ ಮಾಡಿ ಒಂದು ನಿರ್ಣಯ ತಗೋತಾನೆ ಅಂತಂದರೆ ಅದನ್ನು ಅನುಸಂಧಾನ ಮಾಡಿದ್ರೆ ನಮ್ಮ ಒಂದು ಕಾರ್ಯಸಾಧನಾ ಪ್ರವೃತ್ತಿಯೇ ಹೆಚ್ಚುತ್ತೆ ಅನ್ನೋದರಲ್ಲಿ ಒಂದು ಸಂದೇಹವಿಲ್ಲ. ಆ ಸೀತೆ ಜೊತೆ ಮಾತನಾಡಬೇಕೇ ಮಾತನಾಡಬೇಡವೆ, ಸೀತೆ ಜೊತೆ ಮಾತನಾಡಬೇಕಾದ್ರೆ ಹೇಗೆ ಶುರು ಮಾಡಬೇಕು, ಯಾವ ಭಾಷೆನಲ್ಲಿ ಮಾತನಾಡಬೇಕು, ಹೀಗೆ ಪ್ರತಿಯೊಂದು ನಿರ್ಣಯ ತೆಗೆದುಕೊಳ್ಬೇಕಾದ್ರೂ ಸಹ ಅನೇಕ ಸಾಧ್ಯಾಸಾಧ್ಯತೆಗಳನ್ನು ಪರಿಶೀಲಿಸಿ ಆ ನಂತರ ಆ ನಿರ್ಣಯವನ್ನು ತೆಗೆದುಕೊಂಡು ಆಂಜನೇಯ ಮುಂದೆ ಹೆಜ್ಜೆ ಇಡ್ತಾನೆ. ಹೀಗಾಗಿನೇ ಒಂದು ಕಾರ್ಯಸಾಧನೆ ಆಗಬೇಕು ಅಂತಂದರೆ ಅದರಲ್ಲಿ ಮುಖ್ಯವಾಗಿ ವಿಘ್ನ ನಿವಾರಣೆಗೆ ಗಣಪತಿಯನ್ನ, ಆ ಕಾರ್ಯ ಸಾಧನೆ ಆಗಬೇಕು ಅಂತಂದರೆ ಅದಕ್ಕೆ ಆಂಜನೇಯನನ್ನ ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮತ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ ಅಂತ ಆಂಜನೇಯನನ್ನೇ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು. ಅಂತ ಮಹಾಪುರುಷನ ಸ್ಮರಣೆಯೊಂದಿಗೆ ಈ ಪ್ರವಚನ ಮಾಲಿಕೆಯನ್ನು ಇಲ್ಲಿಗೆ ಮಂಗಳ ಮಾಡೋಣ. ಹನುಮತ್ ಸಮವೇತಾಯ ಹರೀಶಾಭೀಷ್ಟದಾಯಿನೇ ವಾಲಿಪ್ರಮಥನಾಯಾಸ್ತು ಮಹಾಧೀರಾಯ ಮಂಗಲಂ. ಶ್ರೀರಾಮಾರ್ಪಣಮಸ್ತು, ವಿಜಯಾಂಬಿಕಾರ್ಪಣಮಸ್ತು, ಶ್ರೀರಂಗಾರ್ಪಣಮಸ್ತು.